ನಮಸ್ಕಾರ, ನಾನು ಪ್ರಸನ್ನಾಚಾರ್ಯ, ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ವತಿಯಿಂದ ಮಾತಾಡ್ತಿದ್ದೇನೆ. ನಮ್ಮ ಪರ್ಯಾಯ ಚತುರ್ಥ ಪರ್ಯಾಯ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ಶ್ರೀಪಾದರ ವಿಶ್ವ ಗೀತಾ ಪರ್ಯಾಯದ ಅಂತಿಮ ಹಂತದಲ್ಲಿದ್ದೇವೆ. ಬೃಹತ್ ಗೀತೋತ್ಸವ ಅಂತೇಳಿ ಪೂಜ್ಯ ಶ್ರೀಪಾದರು ಹಮ್ಮಿಕೊಂಡಿದ್ದಾರೆ. ಒಂದು ಮಾಸ ತಿಂಗಳ ಕಾಲ ವಿವಿಧ ಕಾರ್ಯಕ್ರಮಗಳು, ಸಾಧು ಸಂತರ ಸಮಾಗಮ, ಸಂದೇಶ ಹಾಗೂ ಅನೇಕ ಕೋಟಿ ಗೀತಾ ಲೇಖನ ಯಜ್ಞ ಭಾಗವಹಿಸಿದವರ ಒಂದು ಅನಿಸಿಕೆಗಳು ಮತ್ತು ಸಮರ್ಪಣೆ ಎಲ್ಲ ಕೂಡ ಈ ಗೀತೋತ್ಸವ ಎಂಬುದು ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ಕಲಶಪ್ರಾಯವಾಗುವಂತೆ ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರ ನರೇಂದ್ರ ಮೋದಿಜಿಯವರು ನವೆಂಬರ್ ಇಪ್ಪತ್ತೆಂಟು ಶುಕ್ರವಾರದಂದು ಶ್ರೀಕೃಷ್ಣ ಮಠಕ್ಕೆ ಆಗಮಿಸಲಿಕ್ಕಿದ್ದಾರೆ. ಅಲ್ಲಿ ನಡೆಯತಕ್ಕಂತಹ ಶ್ರೀ ಉಡುಪಿಯಲ್ಲಿ ನಡೆಯತಕ್ಕಂತಹ ಶ್ರೀಕೃಷ್ಣ ಮಠದ ಪರಿಸರ ಪಾರ್ಕಿಂಗ್ನಲ್ಲಿ ಆಯೋಜಿಸಲಾಗಿರ್ತಕ್ಕಂತಹ ಬೃಹತ್ ಗೀತೋತ್ಸವ ಲಕ್ಷ ಕಂಠ ಗೀತಾ ಪಾರಾಯಣದಲ್ಲಿ ಭಾಗವಹಿಸಿದ್ದಾರೆ. ಒಂದು ಲಕ್ಷ ಜನರು ಭಗವದ್ಗೀತೆಯನ್ನು ಏಕಕಾಲದಲ್ಲಿ ಪಾರಾಯಣ ಮಾಡ್ತಕ್ಕಂತಹ ಒಂದು ಸೌಭಾಗ್ಯ. ಅದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾಗವಹಿಸಿ ನಮ್ಮ ಜೊತೆಗೆ ಅವರು ಕೂಡ ಪಾರಾಯಣದಲ್ಲಿ ಭಾಗವಹಿಸಲಿಕ್ಕೆ ಇರುವುದು ಬಹಳ ಸಂತೋಷದ ವಿಷಯ ಆಗಿದೆ. ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ಶ್ರೀಪಾದರ ಆಪೇ ಅಪೇಕ್ಷೆಯಂತೆ ಅವರ ಆಹ್ವಾನದ ಮೇರೆಗೆ ಮಾ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಹಿಂದೆ ನಮ್ಮ ಕೋಟಿ ಗೀತಾ ಲೇಖನ ಯಜ್ಞದ ಒಂದು ಕಾರ್ಯಕ್ರಮವನ್ನು ಮೆಚ್ಚಿಕೊಂಡು ಮಾನ್ಯ ಮೋದಿಜಿಯವರಿಗೂ ಇದಕ್ಕೆ ಪ್ರಶಂಸಾ ಪತ್ರವನ್ನು ಕೂಡ ಬರೆದಿದ್ದರು. ಭಗವದ್ಗೀತೆಯನ್ನು ಎಲ್ಲೆಡೆ ಕೊಂಡೊಯ್ದು ವಿಶ್ವಾದ್ಯಂತ ಭಗವದ್ಗೀತೆಯ ಒಂದು ಪುಸ್ತಕಗಳನ್ನು ನೀಡುತ್ತಾ ನಮ್ಮ ಭಾರತದ ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಮೋದಿಜಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಈ ಕಾರ್ಯಕ್ರಮದ ಸಂಕ್ಷಿಪ್ತ ಸ್ವರೂಪ ಹೀಗಿದೆ. ನಮ್ಮ ಕೃಷ್ಣ ಮಠದ ಪರಿಸರದ ಪಾರ್ಕಿಂಗ್ ಏರಿಯಾ ಪಾರ್ಕಿಂಗ್ ಏರಿಯಾದ ಪರಿಸರದಲ್ಲಿ ದೊಡ್ಡ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದೂವರೆ ಗಂಟೆ ತನಕ ಈ ಕಾರ್ಯಕ್ರಮ ನಡೀತದೆ. ಒಂಬತ್ತು ಗಂಟೆಯಿಂದ ಎಲ್ಲರೂ ಸಾರ್ವಜನಿಕರು ಬರಬೇಕು. ಒಂಬತ್ತು ಗಂಟೆ ಅಲ್ಲಿ ಆ ಸಭಾಂಗಣದಲ್ಲಿ ಉಪಸ್ಥಿತರಿರಬೇಕು ಮತ್ತು ಭಗವದ್ಗೀತೆಯ ಸಮಗ್ರ ಭಗವದ್ಗೀತಾ ಪಾರಾಯಣ ಪ್ರಾರಂಭ ಆಗುತ್ತೆ. ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ ಮಾನ್ಯ ಮೋದಿಜಿಯವರು ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಲಿಕ್ಕಿದ್ದಾರೆ. ತದನಂತರ ಶ್ರೀಕೃಷ್ಣ ದರ್ಶನ ಪರ್ಯಾಯ ಶ್ರೀಪಾದರು ಅವರಿಗೆ ಮಾಡಿಸ್ಲಿಕ್ಕಿದ್ದಾರೆ, ಪ್ರಸಾದವನ್ನು ನೀಡಲಿಕ್ಕಿದ್ದಾರೆ. ನಂತರ ಅವರು ಪರ್ಯಾಯ ಸ್ವಾಮಿಗಳ ಜೊತೆಗೆ ಗೀತಾ ಮಂದಿರಕ್ಕೆ ಬರಲಿಕ್ಕಿದ್ದಾರೆ. ಗೀತಾ ಮಂದಿರದಲ್ಲಿ ಭಗವದ್ಗೀತೆಯ ಒಂದು ದರ್ಶನ, ಶ್ಲೋಕದ ದರ್ಶನ ಮತ್ತು ಅಲ್ಲಿ ಎಲ್ಲ ಕಾರ್ಯಗಳ ದರ್ಶನವನ್ನು ಕೂಡ ಮಾಡಲಿಕ್ಕಿದ್ದಾರೆ. ಸ್ವಾಮೀಜಿಯವರ ಜೊತೆಗೆ ಮಾತುಕತೆಯನ್ನು ಕೂಡ ಗಣ್ಯರೊಡನೆ ಮಾಡಲಿಕ್ಕಿದ್ದಾರೆ. ನಂತರ ಹನ್ನೆರಡು ಮುಕ್ಕಾಲರ ಹೊತ್ತಿಗೆ, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಹೊತ್ತಿಗೆ ಸಭಾಂಗಣಕ್ಕೆ ಬರಲಿಕ್ಕಿದ್ದಾರೆ. ಆಗ ನಾವು ಅವರ ಜೊತೆಗೆ ಗೂಡಿ ಹದಿನೈದನೇ ಅಧ್ಯಾಯದ ಒಂದು ಪಾರಾಯಣವನ್ನು ಮಾಡಲಿಕ್ಕಿದ್ದೇವೆ. ಲಕ್ಷಾಂತರ ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗಾಗಿ ನೀವು ಭಗವದ್ಗೀತೆಯನ್ನು ಓದಿ ಅದರ ಬಗ್ಗೆ ಸಸ್ವರವಾಗಿ ಹಾಡಲಿಕ್ಕೂ ಕೂಡ ನಾವು ಈಗಾಗಲೇ ತರಬೇತಿಯನ್ನು ನೀಡಿದ್ದೇವೆ. ಅನೇಕ ಭಜನಾ ಸಂಘ ಸಂಸ್ಥೆಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಲಕ್ಷಾಂತರ ಜನ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಯಾರು ಭಗವದ್ಗೀತೆಯನ್ನು ಆ, ಬ- ಪಾರಾಯಣ ಮಾಡಲಿಕ್ಕೆ ಇಲ್ಲದವರು ಕೂಡ, ಪಾರಾಯಣ ಮಾಡಲಿಕ್ಕೆ ಗೊತ್ತಿಲ್ಲದವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ಬೋದು. ಹಾಗೆ ಪ್ರೇಕ್ಷಕರಾಗಿ ಕೂಡ ಮೋದಿಜಿಯವರನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂಬ ಅಪೇಕ್ಷೆಯುಳ್ಳ ಎಲ್ಲ ನಾಗರಿಕರು ಕೂಡ, ಉಡುಪಿಯ ನಾಗರಿಕರು, ಆಸುಪಾಸಿನ ನಗರದ ನಾಗರಿಕರು ಕೂಡ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಆ, ಯಶಸ್ವಿಯಾಗಿ ಅಂತೆ ನಾಳೆ ಮಾಡಿಕೊಳ್ಬೇಕಾಗಿ ಸವಿ ವಿನಯ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಗೀತಾ ಪಾರಾಯಣದಲ್ಲಿ ಯಾರು ಭಾಗವಹಿಸ್ತಾರೆ ಅವರಿಗೆ ಪ್ರತ್ಯೇಕವಾದ ಒಂದು ಆಸನದ ವ್ಯವಸ್ಥೆಗಳಿರ್ತದೆ. ಅಲ್ಲಿ ಸೂಚಿಸಿದಂಥ ಆಸನದ ಸ ಈ ವ್ಯವಸ್ಥೆಯಲ್ಲಿ ಅವರು ಆಸೀನರಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ಬಂದವರು ಹನ್ನೆರಡು ಗಂಟೆ ತನಕ, ಹನ್ನೆರಡುವರೆ, ಒಂದೂವರೆ ಗಂಟೆ ತನಕ ಅವರು ಇರ್ತಾರೆ. ಇದಿಷ್ಟು ಕಾರ್ಯಕ್ರಮ ವಿವರ. ಮತ್ತು ಪ್ರತ್ಯೇಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರು ಕೂಡ ಒಂಬತ್ತು ಗಂಟೆಗೆ ಬರಬೇಕು. ಸಾರ್ವಜನಿಕರು ಯಾವುದೇ ರೀತಿಯ ಸಂಕೋಚ ಮಾಡಲಿಕ್ಕಿಲ್ಲ, ಎಲ್ಲರೂ ಕೂಡ ಬರಲಿಕ್ಕೆ ಮುಕ್ತ ಅವಕಾಶವನ್ನು ಶ್ರೀಮಠ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಪಾರಾಯಣ ಮಾಡುವವರು, ಪಾರಾಯಣ ಮಾಡಲಿಕ್ಕೆ ಅಪೇಕ್ಷೆ ಇಲ್ಲದವರು, ಹಾಗೇ ನೋಡಲಿಕ್ಕೆ ಬಂದ ಪ್ರೇಕ್ಷಕರು, ಭಕ್ತರು, ಅಭಿಮಾನಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಾಗವಹಿಸಬೇಕು. ನಿಮಗೆಲ್ಲರೂ ಕೂಡ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ನೆನಪಿಡಿ, ನವೆಂಬರ್ ಇಪ್ಪತ್ತೆಂಟು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ನಿಮ್ಮನ್ನು ಕಾಣ್ತಾ ಇದ್ದೇವೆ ರಾಜಾಂಗಣದ ಶ್ರೀಕೃಷ್ಣ ಮಠದ ಪರಿಸರದಲ್ಲಿ. ನಮಸ್ಕಾರ.